ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅಂದರೆ ಇವತ್ತೊಂದು ಫಿಶಿನದ್ದು ಮಸಾಲೆ ಫ್ರೈ ಮಾಡುವ ಅಂತ ಹೇಳಿ. ನಾನು 1 ಕೆಜಿಯಷ್ಟು ಮುರು ಮೀನನ್ನು ತಂದಿದ್ದೇನೆ. ಅದರಲ್ಲಿ ಇವತ್ತು ಒಂದು ಮಸಾಲೆ ಫ್ರೈ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತ ಹೇಳಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡುವ. ನೋಡಿ, 1 ಕೆಜಿ ಮುರು ಮೀನಿದು 4 ಮೀನು ಸಿಕ್ಕಿದೆ. ನೋಡಿ, ಮೀನು ಹೇಗೆ ಉಂಟು, ಫ್ರೆಶ್ ಆಗಿ ಭಾರಿ ಚಂದ ಉಂಟು ಮೀನು. ನೋಡಿ, ದೊಡ್ಡ ದೊಡ್ಡದುಂಟು. ಇವಾಗ ಮೀನೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇದನ್ನು ಕ್ಲೀನ್ ಮಾಡಬೇಕು, ಇದರ ಸ್ಕಿನ್ನೆಲ್ಲ ತೆಗಿಬೇಕು. ಸ್ಕಿನ್ನೆಲ್ಲ ತೆಗೆದ ನಂತರ ಸ್ವಲ್ಪ ಆಗ್ತದೆ, ಇಷ್ಟು ದೊಡ್ಡದೇನು ಕಾಣೋದಿಲ್ಲ. ನಾನಿದನ್ನು ಕ್ಲೀನೆಲ್ಲ ಮಾಡಿ ರೆಡಿ ಮಾಡ್ತೀನಿ. ನೋಡಿ, ಇಲ್ಲಿ ನಾನು ಮಸಾಲೆಗೆ ಒಂದು 12 ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಬಿಸಿ ನೀರಿನಲ್ಲಿ ಹಾಕಿ ಒಂದು 5 ನಿಮಿಷ ಇಡುವ. ಆವಾಗ ಇದು ಸಾಫ್ಟಾಗಿ ಬರ್ತದೆ. ನೋಡಿ, ಇಲ್ಲಿ ನಾನು ಬಿಸಿ ನೀರು ಕೂಡ ಇಟ್ಟಿದ್ದೇನೆ ಗ್ಯಾಸಲ್ಲಿ. ಇವಾಗ ಇದಕ್ಕೆ ಹಾಕ್ತಾ ಇದ್ದೇನೆ ಬ್ಯಾಡಿಗೆ ಮೆಣಸನ್ನು. ಇವಾಗ ಗ್ಯಾಸನ್ನು ಆಫ್ ಮಾಡಿದ್ದೇನೆ, ಅಂದರೆ ಅದು ನೀರು ಒಳ್ಳೆ ರೀತಿಯಲ್ಲಿ ಕುದಿದು ಬಂದಿದೆ. ನೋಡಿ, ಇನ್ನೊಂದು 5 ನಿಮಿಷ ಇದು ಹೀಗೆ ಇರಲಿ. ನೋಡಿ, ಇವಾಗ ಮೀನು ಕೂಡ ಕ್ಲೀನ್ ಮಾಡಿ ಎಲ್ಲ ತಂದಿದ್ದೇನೆ. ನೋಡಿ, ಸ್ಕಿನ್ನನ್ನೆಲ್ಲ ತೆಗೆದಿದ್ದೇನೆ ನೀಟಾಗಿ. ನೋಡಿ, ಇವಾಗ ನೋಡಿ ಇಲ್ಲಿ ಮೆಣಸು ಇವಾಗ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಇವಾಗ ಇದಕ್ಕೆ ನಾನು 1 ಸ್ಪೂನಿನಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಫ್ರೈ ಮಾಡದ್ದು. ಹಾಗೆಯೇ ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಎಸಳು ಒಂದು 10ರಿಂದ 15 ಉಂಟು, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ತುಂಡು ಶುಂಠಿ, ಹಾಗೆಯೇ ಅರ್ಧ ಸ್ಪೂನು ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ, ಒಂದು ಅರ್ಧ ಟೊಮೆಟೊವನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ನೈಸಾಗಿ ಪೇಸ್ಟ್ ಮಾಡಿ ತರುವ. ನೋಡಿ, ಮಸಾಲೆ ಕೂಡ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಮೀನಿಗೆ ಹಾಕುವ. ನೋಡಿ, ಇವಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಮೀನಿಗೆಲ್ಲ ಮಿಕ್ಸ್ ಮಾಡುವ. ನೋಡಿ, ಇವಾಗ ಮಿಕ್ಸ್ ಮಾಡಿ ಎಲ್ಲ ಆಗಿದೆ. ಇದನ್ನೊಂದು 10-15 ನಿಮಿಷ ಇಡುವ. ಒಳ್ಳೆ ಎಳ್ಕೊಳ್ಳಿ ಮಸಾಲೆ ಎಲ್ಲ, ಉಪ್ಪೆಲ್ಲ. ಇವಾಗ ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡುವ. ನೋಡಿ, ಇವಾಗ ಇಲ್ಲೊಂದು ಪ್ಯಾನ್ ಇಟ್ಟಿದ್ದೇನೆ, ಸ್ವಲ್ಪ ತೆಂಗಿನೆಣ್ಣೆ. ಇವಾಗ ಆಯಿಲ್ ಬಿಸಿ ಆಗುವಾಗ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕುವ. ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ಹಾಕುವ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಆಯಿತು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡುವ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಈರುಳ್ಳಿಯನ್ನೆಲ್ಲ ನೋಡಿ ಈ ಥರ ನಾನು ಸೈಡ್ಗೆ ಮಾಡ್ತಾ ಇದ್ದೇನೆ. ಇವಾಗ ಮೀನನ್ನು ಇಡುವ. ನೋಡಿ, ಇವಾಗ ಸ್ವಲ್ಪ ಆಯಿಲ್ ಕೂಡ ಹಾಕ್ತೇನೆ ಸೈಡಲ್ಲಿ. ಇವಾಗ ಮೀನನ್ನು ಟರ್ನ್ ಮಾಡುವ. ಹಾಗೆ ನೋಡಿ, ಎರಡು ಸೈಡ್ ಕೂಡ ಸ್ವಲ್ಪ ಶಾಲೋ ಫ್ರೈ ಮಾಡಿ ಇದನ್ನು ತೆಗೆದರೆ ಆಯಿತು. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇವಾಗ ಇದನ್ನು ನಾನು ತೆಗಿತಾ ಇದ್ದೇನೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಉಳಿದ ಎರಡು ಮೀನನ್ನು ಕೂಡ ನಾನು ಇದೇ ರೀತಿ ಫ್ರೈ ಮಾಡಿ ಇವಾಗ ತೆಗಿತೀನಿ. ನೋಡಿ, ಇವಾಗ ಇದು ಕೂಡ ರೆಡಿಯಾಗಿದೆ. ಇನ್ನು ಅದೇ ಪ್ಯಾನ್ಗೆ ನಾನು ಉಳಿದ ಮಸಾಲೆ ಉಂಟಲ್ಲ ಅದನ್ನು ಕೂಡ ಇವಾಗ ಹಾಕಿ ಸ್ವಲ್ಪ ಇದಕ್ಕೆ ನೀರನ್ನು ಕೂಡ ಹಾಕ್ತೀನಿ. ಆಮೇಲೆ ಇದನ್ನು ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ತೀನಿ. ಅಂದರೆ ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ತೀನಿ. ನೋಡಿ, ಈರುಳ್ಳಿ ಎಲ್ಲ ಉಂಟು, ಅದನ್ನು ಕೂಡ ಒಟ್ಟಿಗೆ ಸೇರಿಸಿ ಒಳ್ಳೆ ರೀತಿಯಲ್ಲಿ ಇದನ್ನು ಫ್ರೈ ಮಾಡಿದರೆ ಆಯಿತು. ನೋಡಿ, ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರ್ತದೆ, ಅಲ್ಲಿಯವರೆಗೆ ಇದನ್ನು ಫ್ರೈ ಮಾಡಿದರೆ ಆಯಿತು. ನೋಡಿ, ಇವಾಗ ಇದು ರೆಡಿಯಾಗಿದೆ. ನೋಡಿ, ಇನ್ನು ಫ್ರೈ ಮಾಡಿದ ಮೀನನ್ನು ಕೂಡ ನಾನು ಅದರ ಮೇಲ್ಗಡೆಯಿಂದ ಈ ರೀತಿ ಇಡ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಮಸಾಲೆಯನ್ನು ಮೀನಿನ ಮೇಲ್ಗಡೆ ಕೂಡ ಹಚ್ಚುವ. ನೋಡಿ, ಈ ರೀತಿ ಮಸಾಲ ಫ್ರೈ ಮಾಡೋದರಿಂದ ತುಂಬ ಟೇಸ್ಟಿಯಾಗಿ ಬರ್ತದೆ. ಮಸಾಲೆ ಅಂತೂ ತುಂಬ ಸೂಪರಾಗಿ ಬರ್ತದೆ. ನೋಡಿ, ನೋಡುವಾಗಲೇ ಎಷ್ಟು ಕಲರ್ಫುಲ್ಲಾಗಿ ಉಂಟು, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರ್ತದೆ. ಹಾಗೆಯೇ ಇವಾಗ ನಾನು ಇದರ ಮೇಲ್ಗಡೆಯಿಂದ ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ಈಗ ಹಾಕ್ತಾ ಇದ್ದೇನೆ. ನೋಡಿ, ಕರಿಬೇವಿನ ಎಲೆ ಹಾಕೋದ್ರಿಂದ ಪರಿಮಳವೂ ಕೂಡ ಒಳ್ಳೆ ರೀತಿಯಲ್ಲಿ ಬರ್ತದೆ. ಇನ್ನು ಇದನ್ನು ಸ್ವಲ್ಪ ಮುಚ್ಚಿ ಇದನ್ನು ಸ್ವಲ್ಪ ಬೇಯಿಸ್ಲಿಕ್ಕೆ ಉಂಟು. ಅಂದರೆ ಮುಚ್ಚಳ ಸ್ವಲ್ಪ ಈ ರೀತಿ ಇಡಬೇಕು. ನೋಡಿ, ಸ್ವಲ್ಪ ಓಪನ್ ಆಗಿ ಈ ರೀತಿ ಒಂದು ಲೋ ಫ್ಲೇಮಲ್ಲಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡುವ. ಆಮೇಲೆ ತಿರುಗಿಸಿ ಕೂಡ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ನೋಡಿ, ನಾನಿವಾಗ ಇದನ್ನು ತಿರುಗಿಸಿ ಹಾಕ್ತಾ ಇದ್ದೇನೆ.
ನೋಡಿ, ಇವಾಗ ಅಂತೂ ಮಸಾಲೆ ಮೀನು ಎಲ್ಲ ಕರೆಕ್ಟಾಗಿ ಸೆಟ್ಟಾಗಿ ಬಂದಿದೆ ನೋಡಿ. ಮುರುಮೀನಿನ ಮಸಾಲೆ ಫ್ರೈ ಅಂತೂ ರೆಡಿಯಾಗಿದೆ ನೋಡಿ. ಕಲರ್ ಯಾವ ರೀತಿ ಉಂಟು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು. ಹಾಗೆಯೇ ಟೇಸ್ಟ್ ಕೂಡ ಹಾಗೆ ಇದರದ್ದು ಸೂಪರ್ ಆಗಿರ್ತದೆ. ಮುರುಮೀನು ಒಂದು ಮಾಂಸವಿರುವ ಮೀನು, ಒಳ್ಳೆ ಮಾಂಸ ಇರ್ತದೆ. ಕಟ್ ಮಾಡಲಿಕ್ಕೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ, ಆದರೆ ಫ್ರೈ ಎಲ್ಲ ಮಾಡಿದರೆ ಉಂಟಲ್ಲ, ಟೇಸ್ಟ್ ಅಂತೂ ಸೂಪರ್ ಆಗಿ ಬರ್ತದೆ. ಹಾಗೆಯೇ ನಿಮಗೆ ಏನಾದರೂ ಮುರಿ ಮೀನು ಸಿಕ್ಕಿದರೆ ಒಮ್ಮೆ ಈ ಥರ ಮಾಡಿ ನೋಡಿ. ಹಾಗೆಯೇ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಅಂತೇಳಿ. ಹಾಗೆಯೇ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಎಲ್ಲರಿಗೂ ಬಾಯ್ ಬಾಯ್.